Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಮತ್ತು ರಕ್ಷಾಬಂಧನ ಎರಡು ದಿನದ vlogನ ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಲೇಟ್ ಆಯಿತು ಆ್ಯಕ್ಚುಲಿ, ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕೆ ನನಗೆ ಟೈಮ್ ನಿಜವಾಗ್ಲೂ ಸಿಗ್ತಾಯಿಲ್ಲ. ತುಂಬಾ ಓಡಾಟ ಜಾಸ್ತಿ ಆಗಿದೆ ಹಬ್ಬ ಆದಮೇಲೂ ಕೂಡ. ಅದೇನಕ್ಕೆ ಓಡಾಡ್ತಾ ಇದ್ದೀನಿ ಅಂತ ಮುಂದಿನ ಒಂದು vlogಲ್ಲಿ ನಿಮ್ಮ ಜೊತೆಗೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಶುಕ್ರವಾರ ಬೆಳಗ್ಗೆ ಮೂರು ಮುಕ್ಕಾಲಿಗೆ ಎದ್ದು ಮನೆ ಕಸ ಎಲ್ಲ ಗುಡಿಸಿ ಒರೆಸಿ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿ ಫಸ್ಟಿಗೆ ಇಲ್ಲಿ ನಾನು ದೇವ್ರ ದೀಪ ಹಚ್ಕೊಂಡು ಆಚೆಯಿಂದ ಕೆಳಗಡೆ ಹೋಗಿ ಗಂಗೆ ಪೂಜೆನ ಮಾಡಿಕೊಂಡು ತುಂಬಿದ ಒಂದು ಬಿಂದಿಗೆನ ತಂದು ದೇವ್ರ ಮನೇಲಿ ಇಡ್ತಾ ಇರೋವಂಥದ್ದು. ಈ ಒಂದು ಬಿಂದಿಗೆ, ತುಂಬಿದ ಬಿಂದಿಗೆ ಏನು ತೊಗೊಬಂದೆ ಅದಕ್ಕೂ ಒಂದು ಪೂಜೆ ಮಾಡಿ ಅದ್ರ ಮೇಲೆ ನಾನು ಲಕ್ಷ್ಮಿನ ಕೂರಿಸೋ ಅಂಥದ್ದು ತುಂಬಾ ಒಳ್ಳೆಯದು. ಆಚೆಯಿಂದ ನಾವು ಗಂಗೆಯನ್ನು ತಂದು ಶುಕ್ರವಾರ ಬೆಳಗ್ಗೆನೇ ಕಳಸನ ಪ್ರತಿಷ್ಠಾಪನೆ ಮಾಡಿ ಲಕ್ಷ್ಮಿನ ಕೂರಿಸಿದ್ರೆ ತುಂಬಾ ಒಳ್ಳೆಯದು. ಇದು ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ, ಗುರುವಾರ ರಾತ್ರಿನೇ ಎಲ್ಲ ಪ್ರಿಪ್ರೇಷನ್ಸು ಮಾಡ್ಕೊಂಬಿಡ್ತಿದ್ದೆ. ಆದರೆ ನಾನು ಈ ಸಲ ಮಾತ್ರ ಆ ರೀತಿ ಆಗಬಾರ್ದಂತ ಶುಕ್ರವಾರ ಮಾರ್ನಿಂಗೇ ನಾನು ಆಚೆಯಿಂದನೇ ನೀರನ್ನ ತೊಗೊಬಂದು ಲಕ್ಷ್ಮಿಯನ್ನು ಕೂರಿಸಿರೋಂಥದ್ದು. ಹಿಂದಿನ ದಿನ ಏನು ಪ್ರಿಪ್ರೇಷನ್ಸು ನಾನು ಮಾಡ್ಕೊಂಡಿರಲಿಲ್ಲ. ಶುಕ್ರವಾರ ಬೆಳಗ್ಗೆನೇ ಒಂದು ಫೋರ್ ತರ್ಟಿಯಿಂದ ಸ್ಟಾರ್ಟ್ ಮಾಡಿದ್ದಕ್ಕೆ ಒಂದು ಸಿಕ್ಸ್ ತರ್ಟಿಗೆಲ್ಲ ನಂದು ಮುಗೀತು. ಡೆಕೋರೇಷನ್ ಆಗಿರ್ಬೋದು ಎಲ್ಲ ಸಿಂಪಲಾಗೆ ನಾನು ಮಾಡ್ಕೊಂಡಿದ್ದೀನಿ ಅಂತ ಏನು ಗ್ರ್ಯಾಂಡಾಗಿ ಡೆಕೋರೇಷನ್ನು ನಾನು ಮಾಡ್ಕೊಂಡಿಲ್ಲ. ಎಲ್ಲರ ಮನೇಲೂ ಮಾಡೋ ಥರ ತುಂಬಾ ಗ್ರ್ಯಾಂಡ್ ಸೆಲೆಬ್ರೇಷನ್ ಏನೂ ಇಲ್ಲ. ನನಗೆ ಸಾಧ್ಯವಾದಷ್ಟು ಮಟ್ಟಿಗೆ ನನ್ನ ಟೈಮ್ಗೆ ನಾನು ಈ ಸಲ ಬ್ರಾಹ್ಮಿ ಮುಹೂರ್ತದಲ್ಲೇನೂ ಪೂಜೆ ಮಾಡಲಿಲ್ಲ. Six thirty to eight thirty ಏನೋ ಆ ಪೂಜೆ ಸಮಯ ಇತ್ತು. ಆ ಟೈಮ್ಗೆ ನಾನೆಲ್ಲದನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿರೋವಂಥದ್ದು. ಬೆಳಗ್ಗೆನೇ ನಾನು ಅಡುಗೆನೂ ಮಾಡಿರಲಿಲ್ಲ ನೈವೇದ್ಯಕ್ಕೆ. ಫಸ್ಟಿಗೆ ಒಂದು ರಸಾಯನ ಥರ ಮಾಡಿ ಪಂಚಕಜ್ಜಾಯನ ಮಾಡಿಬಿಟ್ಟು ನಾನು ಫಸ್ಟಿಗೆ ದೇವ್ರಿಗೆ ಇಟ್ಬಿಟ್ಟು ದೇವ್ರ ದೀಪ ಹಚ್ಕೊಂಡೆ. ಹಣ್ಣುಗಳೆಲ್ಲ ಇಟ್ಬಿಟ್ಟು ನಾನು ಮನೆಯಲ್ಲಿ ಏನು ತಿಂಡಿಗಳೆಲ್ಲ ಮಾಡಿದ್ದೆ ಅದನ್ನೆಲ್ಲ ಇಟ್ಬಿಟ್ಟು ಆ ನಂತರದಲ್ಲಿ ಎಲ್ಲರಿಗೂ ಮನೇಲಿರೋರಿಗೆಲ್ಲ ಕಂಕಣವನ್ನು ಕಟ್ಟಿ ಆಮೇಲೆ ಅಷ್ಟೋತ್ತರ ಆಗಿರ್ಬೋದು ಅಥವಾ ಪೂಜಾ ಕತೆ ಆಗಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬದ ಕತೆ ಎಲ್ಲದನ್ನು ಓದ್ಕೊಂಡೆ. ಹಾಗೆ ಮಕ್ಕಳಿಗೆಲ್ಲ ಒಂದು ಕಂಕಣ ಕಟ್ಟೋದೇ ಒಂಥರ ಖುಷಿ ಅನಿಸುತ್ತೆ. ವರ್ಷಕ್ಕೊಂದ್ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಕ್ಕಳಿಗೆಲ್ಲ ಈ ಥರ ಒಂದು ರೆಡಿ ಮಾಡಿ, ಹೆಣ್ಮಕ್ಳಿದ್ರೆ ಅದರಲ್ಲೂ ಎಸ್ಪೆಷಲಾಗಿ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೊಳ್ಳೆ ಬಟ್ಟೆ ಹಾಕಿ ನಾವು ಅವ್ರನ್ನ ರೆಡಿ ಮಾಡ್ಬೋದು. ಆದರೆ ನನಗೆ ಆ ಅದೃಷ್ಟ ಇಲ್ಲ. ಹಾಗಾಗಿ ಗಂಡು ಮಕ್ಕಳಿಗೇ ನನ್ನ ಮಕ್ಕಳಿಗೆ ನಾನು ಕಂಕಣ ಎಲ್ಲ ಕಟ್ಟಿ ಅವ್ರ ಕೈಯಲ್ಲೆಲ್ಲ ಪೂಜೆ ಮಾಡಿಸಿ ಫಸ್ಟಿಗೆ ನಮ್ಮ ಹಸ್ಬೆಂಡು ಪೂಜೆ ಮಾಡ್ತಾಯಿದ್ದಾರೆ ಇಲ್ಲಿ. ಅದರಲ್ಲೂ ಹಬ್ಬದ ದಿನ ಇವತ್ತು ಮನೆಯಲ್ಲೇ ಇರೋದ್ರಿಂದ ಅವರನ್ನು ನಾನು ಪೂಜೆಗೆ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ಯಾವ ಹಬ್ಬಕ್ಕೂ ಜಾಸ್ತಿ ಟೈಮ್ ಅವರು ಇರೋದಿಲ್ಲ ಮನೆಯಲ್ಲಿ, ಬೇಗ ಪೂಜೆ ಮುಗಿಸಿ ಆಚೆ ಹೋಗ್ಬಿಡ್ತಾರೆ ಕೆಲಸಕ್ಕೆ ಅಂದ್ಬಿಟ್ಟು. ಹಾಗಾಗಿ ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಹೊತ್ತು ಒಂದು ಹತ್ತು ಗಂಟೆ ತನಕ ಮನೆಯಲ್ಲೇ ಇದ್ದರು. ಹಾಗಾಗಿ ಫಸ್ಟಿಗೆ ಇಲ್ಲಿ ನಾನು ಪೂಜೆನೇ ಮಾಡ್ಕೊತಾ ಇದ್ದೀನಿ. ತುಂಬಾ ಕೂಲಾಗಿ ತುಂಬಾ ನಿಶಬ್ದವಾಗಿ ನಿಧಾನಕ್ಕೆ ಪೂಜೆಯನ್ನು ನಾವು ಮಾಡಿದ್ವಿ ಅಂತ ಹೇಳ್ಬೋದು. ತುಂಬಾ ಖುಷಿ ಅನ್ನಿಸ್ತು. ಏನೇ ಆಗಲಿ ವರಮಹಾಲಕ್ಷ್ಮಿ ಹಬ್ಬ ಅಂತೂ ಮನಸ್ಸಿಗೆ ತುಂಬಾ ಖುಷಿ ಕೊಡೋ ಅಂಥ ಹಬ್ಬ ಹೆಣ್ಮಕ್ಳಿಗೆ. ನೋಡ್ಬೋದು, ನಾನು ಸಿಂಪಲಾಗೆ ಎಲ್ಲದನ್ನು ಇಟ್ಟಿದ್ದೀನಿ. ರಸಾಯನ ಕೂಡ ಮಾಡಿದ್ದೆ, ಹಾಗೆ ಪಂಚಕಜ್ಜಾಯ. ಫಸ್ಟಿಗೆ ಇಲ್ಲಿ ಗಣಪತಿಗೆ ನಾನು ಪೂಜೆಯನ್ನು ಗರಿಕೆ ಇಟ್ಬಿಟ್ಟು ಗಣಪತಿ ಪೂಜೆನೂ ಕೂಡ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ನನ್ನ ಒಂದು ವರಮಹಾಲಕ್ಷ್ಮಿ ಹಬ್ಬದ ಅಲಂಕಾರ ಆಗಿರ್ಬೋದು. ಲಾಸ್ಟಲ್ಲಿ ಒಂದು ತ್ರೀ ಟೈಮ್ಸ್ ಏನೋ ನಾನು ಕತೆ ಓದ್ತೀನಿ. ಬೆಳಗ್ಗೆ ಒಂದು ಟೂ ಟೈಮ್ಸ್ ಓದ್ತೀನಿ, ಹಾಗೆ ಸಾಯಂಕಾಲನೂ ಕೂಡ ಓದ್ತೀನಿ. ಅಷ್ಟೊತ್ತರ ಎಲ್ಲ ಹೇಳಾದ್ಮೇಲೆ ಕುಂಕುಮಾರ್ಚನೆ ದೇವರಿಗೆಲ್ಲ ಮಾಡಾದಮೇಲೆ ಲಾಸ್ಟಲ್ಲಿ ಕತೆನ ಎಲ್ಲರನ್ನೂ ಕೂರಿಸ್ಕೊಂಡು ಓದಿದೆ. ಆಮೇಲೆ ಅಡುಗೆಗೆ ಹೋಗಿರೋ ಅಂಥದ್ದು. ಇದು ಇಂದಿನ ಗುರುವಾರದ ಬೆಳಗಿದ ವ್ಲಾಗಲ್ಲಿ ಸ್ವಲ್ಪ ತಿಂಡಿಗಳನ್ನ ಬೇಯಿಸಿರೋ ಅಂತನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಒಂದೇ ದಿವಸದಲ್ಲಿ ಗುರುವಾರ ಬೆಳಗ್ಗೆನೇ ನಾನು ಕಜ್ಜಾಯ ಆಗಿರ್ಬೋದು, ಮತ್ತು ಚಕ್ಲಿ, ಸ್ವಲ್ಪ ಕರ್ಜಿಕಾಯಿ, ರವೆ ಉಂಡೆ ಎಲ್ಲದನ್ನು ಕೂಡ ನಾನು ಗುರುವಾರ ಮಾರ್ನಿಂಗಿಂದ ಮಧ್ಯಾಹ್ನದವರೆಗೂ ಮಾಡಿದೆ. ಅಂದರೆ ಯಾವಾಗಲೂ ವರ್ಕಿಗೆ ಹೋಗ್ತಾ ಇರೋದ್ರಿಂದ ನಾನು ಒಂದು ತ್ರೀ ಡೇಸ್ ಮುಂಚೆನೇ ನಾನು ಸ್ಟಾರ್ಟ್ ಮಾಡ್ಕೊಂಬಿಡ್ತಿದ್ದೆ. ಈ ಸಲ ಅಂದರೆ ನಾನು ಮನೇಲೇ ಇದ್ದೆ ಅಂದ್ಬಿಟ್ಟು ಗುರುವಾರ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡೆ ತಿಂಡಿಗಳೆಲ್ಲ ಮಾಡಲಿಕ್ಕೆ ಅಂದ್ಕೊಂಡು. ಕಜ್ಜಾಯಕ್ಕೆ ಮಾತ್ರ ಸೋಮವಾರನೇ ನಾನು ಎಲ್ಲ ಪಾಕ ಎಲ್ಲ ಹಿಡ್ದಿಟ್ಟಿದ್ದೆ. ಸೊ ಗುರುವಾರ ಬೆಳಗ್ಗೆ ಸ್ವಲ್ಪ ದೇವರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಬೇಯಿಸ್ಕೊಂಡಿರೋಂಥದ್ದು. ಕರ್ಜಿಕಾಯಿ ಅಷ್ಟೇ, ಎರಡು ಥರ ಕರ್ಜಿಕಾಯಿ ಮಾಡಿದ್ದೆ. ಸ್ವಲ್ಪ ಸಕ್ಕರೆ ಹಾಕಿ ಮಾಡಿದ್ದೆ, ಹಾಗೆ ಇನ್ನೊಂದು ಸ್ವಲ್ಪ ಬೆಲ್ಲನೂ ಕೂಡ ಹಾಕಿ ಮಾಡಿದ್ದೆ. ಏನೇ ಆದರೂ ಮನೆಯಲ್ಲಿ ನಾವು ನಾವೇ ನಮ್ಮ ಕೈಯಾರೆ ಮಾಡಿ ದೇವರಿಗಿಟ್ಟರೆ ಅದರಲ್ಲಿ ಸಿಗೋವಂಥ ಖುಷಿ ಬೇರೆ ಇನ್ಯಾವುದ್ರಲ್ಲೂ ಸಿಗೋದಿಲ್ಲ. ಆಚೆ ಕಡೆಯಿಂದ ತಂದು ಇಡ್ಬೋದು, ಆದರೆ ವರ್ಷಕ್ಕೊಂದು ಸಲ ಅಮ್ಮನ ನಾವು ಕರಿತೀವಿ ಅಂದಮೇಲೆ ನಾವೇ ಸ್ವಲ್ಪ ಸ್ವಲ್ಪ ಮಟ್ಟಿಗಾದರೂ ಆಗಲಿ, ಸ್ವಲ್ಪನೇ ಮಾಡೋದಾಗಲಿ, ಸ್ವಲ್ಪ ನಾವು ನಾವೇ ನಮ್ಮ ಕೈಯಾರೆ ಮಾಡಿದ್ರೇ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಹಾಗೆ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಸ್ವಲ್ಪ ಒಬ್ಬಟ್ಟು, ಹಾಗೆ ಪುಳಿಯೋಗರೆ, ಕಾಳುಹುಳಿ, ಸ್ವಲ್ಪ ಬಜ್ಜಿ ಎಲ್ಲದನ್ನು ಮಾಡಿದ್ದೆ. ಪುಳಿಯೋಗರೆ ಗೊಜ್ಜು ಕೂಡ ನಾನು ಮಾರನೇ ದಿವಸನೇ ಮಾಡಿದ್ದು. ಎಲ್ಲ ಹಿಂದಿನ ದಿವಸನೇ ರಾತ್ರಿಯೇ, ಗುರುವಾರ ರಾತ್ರಿಯೇ ನಾನು ಇಷ್ಟು ವರ್ಷದಲ್ಲಿ ಎಲ್ಲದನ್ನು ಕೂಡ ರೆಡಿ ಮಾಡಿಡ್ತಿದ್ದೆ. ಒಬ್ಬಟ್ಟು ಹೂರಣ ಕೂಡ ರೆಡಿ ಮಾಡಿಡ್ತಾಯಿದ್ದೆ. ಆದರೆ ಈ ಸಲ ದೇವರು ನನಗೇನು ಬುದ್ಧಿ ಕೊಟ್ಟನೋ ಗೊತ್ತಿಲ್ಲ, ಎಲ್ಲದನ್ನು ಶುಕ್ರವಾರನೇ ನಾನು ಮಾಡಿದ್ದು. ಅರೌಂಡ್ ಒಂದು ಒನ್ ಓ ಕ್ಲಾಕ್ ಆಗಿತ್ತು ಅಂದ್ಕೊತೀನಿ ಮೇ ಬಿ ಅಡುಗೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ. ನಾನು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಒಂದು ಗಂಟೆಗೆ ಎಲ್ಲ ಅಡುಗೆನೂ ಮುಗೀತು. ದೇವರಿಗೆ ಎಡೆ ಕೊಟ್ಟು ಆಮೇಲೆ ನಾನು ಊಟವನ್ನು ಮಾಡ್ತೀನಿ. ಪ್ರತಿ ವರ್ಷವೂ ಅಷ್ಟೇ, ಒಂದು ಒಪ್ಪತ್ತು ಊಟನ ಮಾಡೋದಿಲ್ಲ. ಮಧ್ಯಾಹ್ನ ಒಂದು ಮೂರು ಜನಕ್ಕೆ ಮಡ್ಲು ತುಂಬಿದ್ಮೇಲೆ ನಾನು ಊಟ ಮಾಡೋದು. ಆದರೆ ಈ ಸಲ ಯಾರು ಬೆಳಗ್ಗೆ ಬ್ಯುಸಿ ಇದ್ದಿದ್ದರಿಂದ ಯಾರು ಕುಂಕುಮಕ್ಕೆ ಬೆಳಗ್ಗೆ ಬರಲಿಲ್ಲ. ಸೊ ಸಾಯಂಕಾಲನೇ ಎಲ್ಲರೂ ಐದು ಗಂಟೆ ಮೇಲೆ ಬಂದರು. ಹಾಗಾಗಿ ನಾನು ಮಧ್ಯಾಹ್ನ ಒಂದು ಟೂ ಟೂ ತರ್ಟಿ ಅಷ್ಟೊತ್ತಿಗೆ ಸ್ವಲ್ಪ ಊಟ ಮಾಡಿಕೊಂಡೆ. ಏಕೆಂದರೆ ಬೆಳಗ್ಗೆ ಫೋರ್ ಓ ಕ್ಲಾಕಿಂದನೂ ನಾನು ಓಡಾಡ್ತಿದ್ದೆ, ಎಲ್ಲ ಕೆಲಸಗಳನ್ನ ಒಬ್ಬಳೇ ಮಾಡ್ಕೊಬೇಕು. ಅಷ್ಟು ಸುಲಭ ಇಲ್ಲ ಎಲ್ಲದನ್ನು ಒಬ್ಬರೇ ಮ್ಯಾನೇಜ್ ಮಾಡೋದು, ಅಡುಗೆಯಿಂದ ಪೂಜೆಯಿಂದ ಎಲ್ಲದನ್ನು.
ಹಸ್ಬೆಂಡು ಮಗ ಅಷ್ಟಾಗಿ ಹೆಲ್ಪ್ ಮಾಡಲಿಲ್ಲ ನನಗೆ, ಸ್ವಲ್ಪ ಹೆಲ್ಪ್ ಮಾಡಿದ್ರು, ಕ್ಲೀನಿಂಗಲ್ಲಿ ಹೆಲ್ಪ್ ಮಾಡಿದ್ರು, ಆದರೆ ಪೂಜೆಗೆ ಅಷ್ಟಾಗೇನು ಹೆಲ್ಪ್ ತೊಗೊಳ್ಳಿಲ್ಲ ಅವ್ರದ್ದು ನಾನು. ಹಾಗಾಗಿ ಒಬ್ಬಳೇ ಮಾಡಿದ್ರಿಂದ ಎಲ್ಲ ಅರೌಂಡ್ ಮಧ್ಯಾಹ್ನ ಆಯಿತು. ಆದರೆ ಒಂದು ಬೇಜಾರು ಏನಂದರೆ ಮಧ್ಯಾಹ್ನ ಊಟಕ್ಕೆ ಯಾರೂ ಸಿಗಲಿಲ್ಲ, ನಾನು ಒಬ್ಬಳೇ, ನಾನು ನನ್ನ ಚಿಕ್ಕ ಮಗ ಮಾತ್ರ ಕೂತ್ಕೊಂಡು ಊಟ ಮಾಡಿರೋಂಥದ್ದು. ನಮ್ಮ ಮನೆಯವರಿಗೆ ಅವ್ರ ಫ್ರೆಂಡ್ ಕರೆದ್ರು ಅಂತ ಅವ್ರು ಹೋದರು, ನನ್ನ ದೊಡ್ಡ ಮಗನಿಗೆ ಅವ್ನ ಫ್ರೆಂಡ್ ಕರೆದ ಅಂತ ಇಬ್ಬರು ಹೊರಟೋಗ್ಬಿಟ್ರು. ಆಮೇಲೆ ಈವ್ನಿಂಗಲ್ಲಿ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ವಿ. ಒಬ್ಬಟ್ಟು ಸಾರಂತೂ ತುಂಬಾ ಸೂಪರ್ ಡೂಪರಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು ಹಬ್ಬದ ಅಡುಗೆ. ಏನೇ ಆಗಲಿ ಸ್ವೀಟ್ ಅಡುಗೆಗಳೇ ತುಂಬಾ ಚೆನ್ನಾಗಿರುತ್ತೆ. ನಾನ್ ವೆಜ್ ಅಡುಗೆಗಿನ ಸ್ವೀಟ್ ಅಡುಗೆಗಳು ಏನೋ ಒಂಥರ ಖುಷಿ ಕೊಡುತ್ತೆ. ಸ್ವಲ್ಪ ಸ್ವಲ್ಪ ತಿಂದರೂ ಕೂಡ ಬೇಗನೆ ಹೊಟ್ಟೆ ತುಂಬುತ್ತೆ. ನಮ್ಮ ಮನೇಲಿ ಇಷ್ಟು ಥರ ನಾನು ವೆರೈಟಿಯಾಗಿ ಅಡುಗೆನ ಮಾಡಿರೋವಂಥದ್ದು. ನಿಮ್ಮ ಮನೆಯಲ್ಲೆಲ್ಲ ನೀವು ಹಬ್ಬಕ್ಕೆ ಏನೇನೆಲ್ಲ ಸ್ಪೆಷಲ್ ಅಡುಗೆಗಳನ್ನ ಮಾಡಿದ್ರಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಇದು ರಕ್ಷಾಬಂಧನದ್ದು. ನಾನು ಬೆಂಗ್ಳೂರಿಗೆ ಹೋಗಿದ್ದೆ, ತಮ್ಮನಲ್ಲೇ ಕರೆಸ್ಕೊಂಡಿದ್ವಿ ಅಕ್ಕನ ಮನೆಗೇ. ಹಾಗಾಗಿ ಅಲ್ಲೇ ಈ ಸಲ ರಕ್ಷಾಬಂಧನ ಸೆಲೆಬ್ರೇಟ್ ಮಾಡಿದ್ವಿ. ನನಗಂತೂ ಪ್ರತಿ ವರ್ಷ ನನ್ನ ತಮ್ಮ ಸಿಗ್ತಾನೆ ಇರಲಿಲ್ಲ, ಫೋನಲ್ಲೇ ಹಂಗೆ ವಿಶ್ ಮಾಡಿ ಸುಮ್ಮನಾಗ್ಬಿಡ್ತಿದ್ದೆ, ಹೋಗೋಕ್ಕಾಗ್ತಿರಲಿಲ್ಲ. ಈ ಸಲ ಟೈಮ್ ಮಾಡಿಕೊಂಡು ನಾನು ಹೋಗಿ ನನ್ನ ತಮ್ಮನಿಗೆ ರಾಖಿನ ಕಟ್ಟಿ ಬಂದಿರೋದು ತುಂಬಾ ಖುಷಿಯಾಯಿತು. ನಮ್ಮ ಕಸಿನ್ ಬ್ರದರು ಕೂಡ ಇದ್ದ, ಅವನಿಗೂ ಕೂಡ ರಾಖಿನ ಕಟ್ಟಿದೆ, ಅವನಿಗೂ ತುಂಬಾ ಖುಷಿಯಾಯಿತು. ಹಾಗೆ ನಮ್ಮ ಅಕ್ಕನ ಮಗಳು ಕೂಡ ನನ್ನ ಮಕ್ಕಳಿಗೆ ರಾಖಿಯನ್ನು ಕಟ್ಟಿದ್ಲು. ಏನೋ ಒಂಥರ ಚಿಕ್ಕ ಮಕ್ಕಳಲ್ಲಿ ಇರೋವಂಥ ಖುಷಿ ಈಗ ದೊಡ್ಡವರಾದ್ಮೇಲೆ ಅಷ್ಟಾಗಿ ಇರೋದಿಲ್ಲ. ಚಿಕ್ಕ ಮಕ್ಕಳಲ್ಲಿ ಸಿಗೋವಂಥ ಒಂದು ಖುಷಿ ದೊಡ್ಡವರಾದ್ಮೇಲೆ ಸಿಗೋಲ್ಲ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಂಗೆ ಹಂಗೆ ನೋಡಿ ನೋಡ್ತಾನೆ ಎಲ್ಲರೂ ಬೇಗ ಬೇಗ ದೊಡ್ಡವರಾದರು ನಮ್ಮ ಮಕ್ಕಳು ಕೂಡ, ನಾವು ದೊಡ್ಡವರಾಗಿ ನಮ್ಮ ಮಕ್ಕಳು ಕೂಡ ನಮ್ಮ ಮುಂದೆನೇ ದೊಡ್ಡವರಾಗ್ತಾಯಿದ್ದಾರೆ. ಹಾಗೆ ಹಾಗೆ ಲಾಸ್ಟಲ್ಲಿ ಆರತಿ ಗಿಫ್ಟ್ಗಳು ಹಾಗೆ ಎಲ್ಲ ಆಯಿತು. I hope ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching. Bye.